ನಾವು ಅಖಿಲ Karnataka ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ ಮತ್ತು Karnataka ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ಸ ನೌಕರರ ಸಮನ್ವಯ ಸಮಿತಿಯ ಪದಾಧಿಕಾರಿಗಳು ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಜುಲೈ ಒಂಬತ್ತನೇ ತಾರೀಕು ಇಡೀ ದೇಶಾದ್ಯಂತ ಸಾರ್ವತ್ರಿಕ ಮುಷ್ಕರಕ್ಕೆ ನಮ್ಮ ಅಖಿಲ ಕರ್ನಾ ಅಖಿಲ ಭಾರತ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ ಕರೆ ಕೊಟ್ಟಿದೆ. ಪ್ರಮುಖ ಬೇಡಿಕೆಗಳು ಏನಂದರೆ, ಕಾರ್ಮಿಕ ವಿರೋಧಿ ಮಸೂದೆಗಳು, ಸಂಹಿತೆಗಳು ನಾಲ್ಕು ಹೊಸದಾಗಿ ಏನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ, ಅದು ನೌಕರರ ಮತ್ತು ಜನತೆಯ, ಮುಖ್ಯವಾಗಿ ಕಾರ್ಮಿಕರ ಹಕ್ಕುಗಳನ್ನು ದಮನ ಮಾಡ್ತದೆ, ಅದನ್ನು ಹಿಂಪಡಿಬೇಕು ಅನ್ನುವಂಥದ್ದು. ಹಾಗೆಯೇ ಸರ್ಕಾರಿ ನೌಕರರಿಗೆ ಹಳೆಯ ನಿಶ್ಚಿತ ಪಿಂಚಣಿಯನ್ನು ಮರುಸ್ಥಾಪನೆ ಮಾಡಬೇಕು ಅಂತ. ಯಾಕೆಂದರೆ ಈಗಾಗಲೇ ಏನು ಎನ್ ಪಿ ಎಸ್ ಮತ್ತು ಯು ಪಿ ಎಸ್ ಹೆಸರಿನಲ್ಲಿ ಕೇಂದ್ರ ಸರ್ಕಾರ ಹೊಸ ಪಿಂಚಣಿ ವ್ಯವಸ್ಥೆಯನ್ನು ಮಾರ್ಪಾಟು ಮಾಡಿ ಜಾರಿಗೆ ತಂದಿದೆ. ಅದರಲ್ಲಿ ಸುಮಾರು ಹನ್ನೊಂದು ಲಕ್ಷ ಕೋಟಿ ರೂಪಾಯಿ ನೌಕರರ ಮತ್ತು ಸರ್ಕಾರದ ಹಣ ಭಾರತ ಭಾರತದ ಪಿಂಚಣಿ ಪ್ರಾಧಿಕಾರದಲ್ಲಿ ಜಮೆಯಾಗಿದೆ. ಅದನ್ನು ಆ ಪ್ರಾಧಿಕಾರ ಖಾಸಗಿ ಕಂಪನಿಗಳ ಷೇರು ಮಾರುಕಟ್ಟೆಗೆ ಭದ್ರತೆ ಒದಗಿಸೋದಕ್ಕೆ ಅದನ್ನು ವಿನಿಯೋಗ ಮಾಡ್ತಾ ಇದೆ. ಇದನ್ನು ಅಂತಹ ಒಂದು ಖಾಸಗೀಕರಣವಾಗಿರುವಂಥ ಪಿಂಚಣಿ ವ್ಯವಸ್ಥೆಯನ್ನು ಹಿಂಪಡಿಬೇಕು ಮತ್ತು ಎಲ್ರಿಗೂ ಕೂಡ ಖಾತ್ರಿ ಮಾಡುವಂತಹ ನಿಶ್ಚಿತ ಪಿಂಚಣಿಯನ್ನು ಜಾರಿಗೆ ತರಬೇಕು ಅನ್ನುವಂಥದ್ದು ನಮ್ಮ ಹಕ್ಕೊತ್ತಾಯ ಆಗಿದೆ. ಹಾಗೆಯೇ ಇಡೀ ದೇಶಾದ್ಯಂತ ಸುಮಾರು ಅರುವತ್ತು ಲಕ್ಷ ಹುದ್ದೆಗಳು ಸರ್ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಮತ್ತು ಸಾರ್ವಜನಿಕ ಉದ್ಯಮಗಳಲ್ಲಿ, ರೈಲ್ವೇಸು, ಬ್ಯಾಂಕಿಂಗು, ಹಣಕಾಸು ಹೀಗೆ ವಿವಿಧ ವಲಯಗಳಲ್ಲಿ ಸರ್ಕಾರಿ ಹುದ್ದೆಗಳು ಅರುವತ್ತು ಲಕ್ಷ ಹುದ್ದೆಗಳು ಖಾಲಿ ಬಿದ್ದಿದ್ದಾವೆ. ಮತ್ತು ನಮ್ಮ ರಾಜ್ಯ ಸರ್ಕಾರದಲ್ಲೂ ಕೂಡ ವಿವಿಧ ಇಲಾಖೆಗಳಲ್ಲಿ ಸುಮಾರು ಎರಡು ಲಕ್ಷದ ಎಪ್ಪತ್ತು ಸಾವಿರ ಹುದ್ದೆಗಳು ಖಾಲಿ ಬಿದ್ದಿದ್ದಾವೆ. ಶಿಕ್ಷಣ ಇಲಾಖೆ ಒಂದರಲ್ಲೇ ಸುಮಾರು ಐವತ್ತು ಸಾವಿರ ಹುದ್ದೆಗಳು ಖಾಲಿ ಬಿದ್ದಿದ್ದಾವೆ. ಇವೆಲ್ಲವನ್ನೂ ಕೂಡ ಭರ್ತಿ ಮಾಡಬೇಕು ಮತ್ತು ಆ ಮುಖಾಂತರ ನಮ್ಮ ವಿದ್ಯಾವಂತ ಯುವ ಜನತೆಗೆ ಕೆಲಸ ಕೊಡುವಂಥದ್ದು, ಹಾಗೆಯೇ ಹಾಲಿ ನೌಕರರ ಮೇಲಿರುವಂತಹ ಒತ್ತಡವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ.